ಎಲ್ಲರಿಗೂ ನಮಸ್ಕಾರ. ಯುವ ಬೆಳಕು ಚಾನೆಲ್ಗೆ ಸ್ವಾಗತ. ಪೂಜೆ, ಪುನಸ್ಕಾರ, ವ್ರತ ಮತ್ತು ಧಾರ್ಮಿಕ ಆಚರಣೆಗಳಿಗೆ ನಮ್ಮ ಸನಾತನ ಧರ್ಮದಲ್ಲಿ ವಿಶೇಷ ಮಹತ್ವವಿದೆ. ಪ್ರತಿ ತಿಂಗಳಿಗೂ ತನ್ನದೇ ಆದ ವೈಶಿಷ್ಟ್ಯ ಮತ್ತು ಆಚರಣೆಗಳಿರುತ್ತವೆ. ಅಂತಹ ಮಾಸಗಳಲ್ಲಿ ಮುಖ್ಯವಾಗಿ ವಿಷ್ಣು ಆರಾಧನೆಗೆ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾದ ಒಂದು ಪವಿತ್ರ ಮಾಸವಿದೆ. ಅದುವೇ ಧನುರ್ಮಾಸ. ಇಂದಿನ ವಿಡಿಯೋದಲ್ಲಿ ಈ ಪವಿತ್ರವಾದ ಧನುರ್ಮಾಸ ಎಂದರೇನು, ಅದು ಯಾವಾಗ ಪ್ರಾರಂಭವಾಗುತ್ತದೆ, ಈ ಮಾಸದಲ್ಲಿ ಪೂಜೆ ಮತ್ತು ಆಚರಣೆಗಳ ಮಹತ್ವವೇನು, ಏನನ್ನು ಮಾಡಬೇಕು ಮತ್ತು ಏನನ್ನು ಮಾಡಬಾರದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಪ್ಪದೆ ನಮ್ಮ ಯುವ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನುರ್ಮಾಸದ ಆರಂಭ ಮತ್ತು ಅವಧಿ. ಧನುರ್ಮಾಸವು ಸೂರ್ಯನು ಧನುರಾಶಿಗೆ ಪ್ರವೇಶಿಸುವ ದಿನದಿಂದ ಆರಂಭವಾಗಿ ಮಕರ ರಾಶಿಗೆ ಪ್ರವೇಶಿಸುವವರೆಗೂ ಇರುತ್ತದೆ. ಇದನ್ನು ಸಾಮಾನ್ಯವಾಗಿ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ ಹದಿನಾರರಿಂದ ಜಾನ್ವರಿ ಹದಿನೈದರವರೆಗೆ ಆಚರಿಸಲಾಗುತ್ತದೆ. ಈ ತಿಂಗಳು ಸುಮಾರು ಮೂವತ್ತು ದಿನಗಳ ಕಾಲ ಇರುತ್ತದೆ. ಖಗೋಳ ಮತ್ತು ಪುರಾಣಗಳ ಪ್ರಕಾರ ಈ ಮಾಸವು ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತದ ಕಾಲವಾಗಿರುತ್ತದೆ. ಅಂದರೆ ದೇವತೆಗಳ ರಾತ್ರಿ ಕಳೆಯುವ ಸಮಯವಿದು. ಈ ಸಮಯದಲ್ಲಿ ವಿಷ್ಣು ಅಥವಾ ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಅಕ್ಷಯ ಪುಣ್ಯ ಪ್ರಾಪ್ತವಾಗುತ್ತದೆ. ಧನುರ್ಮಾಸದ ಮಹತ್ವ ಯಾಕೆ ಇಷ್ಟು ಶ್ರೇಷ್ಠ? ಧನುರ್ಮಾಸವು ಇಷ್ಟು ಮಹತ್ವ ಪಡೆಯಲು ಪ್ರಮುಖ ಕಾರಣಗಳಿವೆ. ಭಗವಂತನ ಆರಾಧನೆಗೆ ಶ್ರೇಷ್ಠ. ಈ ಮಾಸವು ವಿಷ್ಣು ಆರಾಧನೆಗೆ ಮತ್ತು ಆಂಡಾಳ್ ದೇವಿಯ ತಿರುಪ್ಪಾವೈ ವ್ರತಕ್ಕೆ ಬಹಳ ಪ್ರಸಿದ್ಧವಾಗಿದೆ. ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನನ್ನು ಈ ಮಾಸದಲ್ಲಿ ಪೂಜಿಸಿದರೆ ಬೇಡಿದ ವರಗಳು ಪ್ರಾಪ್ತವಾಗುತ್ತವೆ ಎಂಬ ನಂಬಿಕೆಯಿದೆ. ಬ್ರಾಹ್ಮಿ ಮುಹೂರ್ತದ ಪೂಜೆ. ಈ ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ನಾಲ್ಕೂವರೆಯಿಂದ ಆರು ಗಂಟೆಯೊಳಗೆ ದೇವರ ಪೂಜೆ, ಕೀರ್ತನೆ ಮತ್ತು ಭಜನೆ ಮಾಡುವುದು ಅತ್ಯಂತ ಶ್ರೇಷ್ಠ. ಈ ಸಮಯದಲ್ಲಿ ಮಾಡುವ ಪೂಜೆಯ ಫಲವು ಸಾವಿರಾರು ಪಟ್ಟು ಹೆಚ್ಚು ಎಂದು ಪುರಾಣಗಳು ಹೇಳುತ್ತವೆ. ತಿರುಪ್ಪಾವೈ ಮತ್ತು ಗೋದಾ ಕಲ್ಯಾಣ. ದಕ್ಷಿಣ ಭಾರತದಲ್ಲಿ ವೈಷ್ಣವರು ಈ ಮಾಸದಲ್ಲಿ ಗೋದಾದೇವಿ ವಿರಚಿತ ತಿರುಪ್ಪಾವೈ ಪಾಠವನ್ನು ಪಠಿಸುತ್ತಾರೆ. ಭಗವಂತನ ಒಲವು ಪಡೆಯಲು ನಡೆಸುವ ಈ ವ್ರತದ ಕೊನೆಯಲ್ಲಿ ಗೋದಾ ಕಲ್ಯಾಣವನ್ನು ಆಚರಿಸಲಾಗುತ್ತದೆ. ಧನುರ್ಮಾಸದಲ್ಲಿ ಏನು ಮಾಡಬೇಕು? ಈ ಒಂದು ತಿಂಗಳು ಕೆಲವು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸುವುದರಿಂದ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ಮುಂಜಾನೆಯ ಸ್ನಾನ ಮತ್ತು ಪೂಜೆ. ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ತುಳಸಿ ಮತ್ತು ವಿಷ್ಣುವಿನ ಮಂತ್ರಗಳೊಂದಿಗೆ ಪೂಜೆ ಸಲ್ಲಿಸಬೇಕು. ದೇವಾಲಯ ದರ್ಶನ. ಹತ್ತಿರದ ವೈಷ್ಣವ ದೇವಾಲಯಗಳಿಗೆ ಭೇಟಿ ನೀಡುವುದು, ವಿಶೇಷವಾಗಿ ತಿರುಪತಿ ತಿಮ್ಮಪ್ಪ ಅಥವಾ ಶ್ರೀಕೃಷ್ಣ ದೇವಾಲಯಗಳಿಗೆ ಹೋಗುವುದು ಒಳ್ಳೆಯದು. ಧನುರ್ಮಾಸದಲ್ಲಿ ಭಗವಂತನಿಗೆ ಖಂಡಿತವಾಗಿ ನೈವೇದ್ಯ ಮಾಡಲೇಬೇಕು. ಸಾಮಾನ್ಯವಾಗಿ ಹಾಲು, ಬೆಲ್ಲ, ತುಪ್ಪ ಮತ್ತು ಹೆಸರುಬೇಳೆ ಮಿಶ್ರಿತ ಪೊಂಗಲ್, ಅಂದರೆ ಖಾರ ಮತ್ತು ಸಿಹಿ ಪೊಂಗಲ್ ನೈವೇದ್ಯ ಮಾಡುವುದು ಶ್ರೇಷ್ಠ. ಇದರ ಜೊತೆಗೆ ಹಾಲು ಮತ್ತು ಸಕ್ಕರೆ ಬೇಯಿಸಿದ ಅಕ್ಕಿ ಪಾಯಸವನ್ನು ಕೂಡ ಅರ್ಪಿಸಬಹುದು.
ತುಳಸಿ ಪೂಜೆ. ತುಳಸಿ ಗಿಡಕ್ಕೆ ಪ್ರತಿದಿನ ನೀರನ್ನು ಅರ್ಪಿಸಿ ಪೂಜಿಸುವುದು ವಿಷ್ಣು ಪೂಜೆಯಷ್ಟೇ ಫಲವನ್ನು ನೀಡುತ್ತದೆ. ದಾನಧರ್ಮ. ಸಾಧ್ಯವಾದಷ್ಟು ದಾನಧರ್ಮಗಳನ್ನು, ಅನ್ನದಾನ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದರಿಂದ ಭಗವಂತನು ಪ್ರಸನ್ನನಾಗುತ್ತಾನೆ. ಧನುರ್ಮಾಸದಲ್ಲಿ ಏನು ಮಾಡಬಾರದು ಮುಖ್ಯವಾಗಿ ಗಮನಿಸಿ. ಧನುರ್ಮಾಸದಲ್ಲಿ ಕೆಲವು ಶುಭ ಕಾರ್ಯಗಳನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಮುಹೂರ್ತಗಳು ನಿಷಿದ್ಧ. ಈ ಮಾಸವನ್ನು ಸಾಮಾನ್ಯವಾಗಿ ಶೂನ್ಯಮಾಸ ಅಥವಾ ಧನುರ್ಲಗ್ನ ಮಾಸ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ಮಾಸದಲ್ಲಿ ಹೊಸ ಮನೆಗೆ ಪ್ರವೇಶ, ಗೃಹಾರಂಭ, ವಿವಾಹ, ಮುಂಡನ, ಉಪನಯನ ಮತ್ತು ಹೊಸದಾಗಿ ಯಾವುದೇ ದೊಡ್ಡ ವ್ಯವಹಾರಗಳನ್ನು ಪ್ರಾರಂಭಿಸುವುದನ್ನು ನಿಷೇಧಿಸಲಾಗಿದೆ. ತಡವಾಗಿ ಎಚ್ಚರಗೊಳ್ಳುವುದು. ಮುಂಜಾನೆ ಎದ್ದು ಪೂಜೆ ಮಾಡುವುದೇ ಈ ಮಾಸದ ಮುಖ್ಯ ನಿಯಮ. ಆದ್ದರಿಂದ ತಡವಾಗಿ ಎಚ್ಚರಗೊಳ್ಳುವುದು ಮತ್ತು ಆಲಸ್ಯವನ್ನು ಮಾಡುವುದು ಒಳ್ಳೆಯದಲ್ಲ. ಸಾತ್ವಿಕ ಆಹಾರ. ಮಾಂಸಾಹಾರ ಮತ್ತು ಮದ್ಯಪಾನವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಸಾಧ್ಯವಾದಲೇ ಈ ಒಂದು ತಿಂಗಳು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸೇವನೆಯನ್ನು ತ್ಯಜಿಸುವುದು ಉತ್ತಮ. ಒಂದೇ ದಿನ ಪೂಜೆ ಮಾಡಿದ್ದರೂ ಸಾಕೆ. ಕೆಲವರಿಗೆ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದೇ ಇರಬಹುದು. ಅಂಥವರು ಮುಖ್ಯವಾಗಿ ಈ ಎರಡು ದಿನಗಳಂದು ಪೂಜೆ ಮಾಡಿದರೆ ಹೆಚ್ಚು ಫಲ ಲಭಿಸುತ್ತದೆ. ಮಾಸದ ಮೊದಲ ದಿನ. ಧನುರ್ಮಾಸ ಪ್ರಾರಂಭವಾದ ಮೊದಲ ದಿನದಂದು ಪೂಜೆ ಮತ್ತು ಸಂಕಲ್ಪ ಮಾಡುವುದು. ವೈಕುಂಠ ಏಕಾದಶಿ. ಈ ಮಾಸದಲ್ಲಿ ಬರುವ ವೈಕುಂಠ ಏಕಾದಶಿ ದಿನದಂದು ವಿಶೇಷ ಪೂಜೆ ಮತ್ತು ಉಪವಾಸವನ್ನು ಆಚರಿಸುವುದು ಅತ್ಯಂತ ಶ್ರೇಷ್ಠ. ವೈಕುಂಠ ಏಕಾದಶಿಯ ಬಗ್ಗೆ ಹೆಚ್ಚು ತಿಳಿಯಲು ಮುಂದಿನ ವಿಡಿಯೋ ನೋಡಿ. ಹಾಗೆಯೇ ಪ್ರತಿದಿನ ಸಂಪೂರ್ಣವಾಗಿ ಪೂಜೆ ಮಾಡಲು ಆಗದಿದ್ದರೂ ವಿಷ್ಣು ಸಹಸ್ರನಾಮ, ಭಾಗವತ ಅಥವಾ ಗೀತೆಯ ಕೆಲವು ಅಧ್ಯಾಯಗಳನ್ನು ಓದುವುದು, ಕನಿಷ್ಠ ತುಳಸಿಗೆ ನೀರು ಬಿಡುವುದರಿಂದಲೂ ಪುಣ್ಯಪ್ರಾಪ್ತವಾಗುತ್ತದೆ. ಮುಖ್ಯವಾಗಿ ನಿಮ್ಮ ಭಕ್ತಿ ಶುದ್ಧವಾಗಿರಬೇಕು. ಧನುರ್ಮಾಸವು ನಮಗೆ ಆಲಸ್ಯವನ್ನು ಬಿಟ್ಟು ಭಗವಂತನ ಸ್ಮರಣೆಯಲ್ಲಿ ತೊಡಗಿ ಪುಣ್ಯ ಸಂಪಾದಿಸಲು ಸಿಕ್ಕಿರುವ ಒಂದು ಸುವರ್ಣ ಅವಕಾಶ. ಬ್ರಾಹ್ಮಿ ಮುಹೂರ್ತದ ಅಮೃತಕಾಲದಲ್ಲಿ ಪೂಜಿಸಿ ಶ್ರೀಹರಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಧಾರ್ಮಿಕ ಮತ್ತು ಪ್ರೇರಣಾತ್ಮಕ ವಿಡಿಯೋಗಳಿಗಾಗಿ ನಮ್ಮ ಯುವ ಬೆಳಕು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಒತ್ತಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಓಂ ನಮೋ ನಾರಾಯಣಾಯ. ಧನ್ಯವಾದಗಳು.